ಯತ್ನಾಳ್ ಹೊಸ ಪಕ್ಷ ಕಟ್ಟುವ ಸವಾಲು ವಿಚಾರ ಚಿಕ್ಕಮಗಳೂರಿನಲ್ಲಿ ಪರಿಷತ್ ಸದಸ್ಯ ಸಿ.ಟಿ. ರವಿ ಹೇಳಿಕೆ. ರಾಜಕಾರಣ ಇದ್ದಿದ್ದೇ, ಇವತ್ತು ಒಳ್ಳೆಯದ್ದು ಚಿಂತೆ ಮಾಡೋಣ, ಒಳ್ಳೆಯದ್ದು ಮಾತನಾಡೋಣ. ಇವತ್ತು ಏಕೆ ದ್ವೇಷ, ಅಸೂಯೆ ಇಟ್ಕೊಂಡು ಮಾತನಾಡಬೇಕು? ಇಂದಿನ ಚಿಂತನೆ ವರ್ಷಪೂರ್ತಿ ಚಟುವಟಿಕೆಗೆ ಮುನ್ನುಡಿ ಇದ್ದಂತೆ. ಇಂದು ಮುನ್ನುಡಿ ಚೆನ್ನಾಗಿ ಬರೆಯೋಣ, ಆಮೇಲೆ ನೋಡೋಣ. ಯುಗಾದಿ ವರ್ಷದ ಆರಂಭ, ಬೇವು ಬೆಲ್ಲ ತಿಂದು ಒಳ್ಳೆಯದು ಮಾತಾಡೋಣ. ಬಿಜೆಪಿಯ ಉದ್ದೇಶವೇ ದೇಶ-ಸನಾತನ ಧರ್ಮದ ಸಂರಕ್ಷಣೆ ಆಗಬೇಕೆಂಬುದು. ಅಸ್ಪೃಶ್ಯತೆ ಮುಕ್ತ ಭಾರತ, ವಿಶ್ವಗುರು ಭಾರತ ನಿರ್ಮಾಣ ಆಗಬೇಕು. ಸ್ವಾವಲಂಬಿ ಸ್ವಾಭಿಮಾನಿ ಮೂಲಕ ಆತ್ಮನಿರ್ಭಯ ಭಾರತವಾಗಬೇಕೆಂದು ಕನಸು. ಈ ಉದಾತ್ತ ಚಿಂತನೆಯಿಂದಲೇ ಬಿಜೆಪಿ ಜನಸಂಘ ಕಟ್ಟಿದ್ದು ಎಂದು ತಿಳಿಸಿದರು.
ಆ ಮೂಲಕ ವಿಶ್ವಗುರು ಭಾರತ ನಿರ್ಮಾಣ ಆಗಬೇಕು ಅನ್ನೋದು ನಮ್ಮ ಕನಸು. ಹಾಗಾಗಿ ಈ ಉದಾತ್ತ ಚಿಂತನೆಯನ್ನು ಇಟ್ಕೊಂಡೇ ನಮ್ಮ ಪೂರ್ವಿಕರು ಭಾರತೀಯ ಜನತಾ ಪಾರ್ಟಿಯನ್ನು, ಜನಸಂಘವನ್ನು ಸ್ಥಾಪನೆ ಮಾಡಿದ್ದು. ಈ ಸಂದರ್ಭದಲ್ಲಿ ಒಳ್ಳೆ ಮಾತಾಡೋಣ, ಒಳ್ಳೆ ಚಿಂತನೆ ಮಾಡೋಣ. ರಾಜಕಾರಣ ಇದ್ದದ್ದೇ. ಇವತ್ತು ಯಾಕೆ ನಾವು ದ್ವೇಷ, ಅಸೂಯೆ ಅದನ್ನ ಇಟ್ಕೊಂಡು ಮಾತಾಡಬೇಕು? ಇವತ್ತೇನು ಈ ಚಿಂತನೆ ನಡೆಸ್ತೀವಿ, ಅದು ವರ್ಷಪೂರ್ಣ ಚಟುವಟಿಕೆಗಳಿಗೆ ಮುನ್ನುಡಿ ಇದ್ದಂಗೆ. ಹಾಗಾಗಿ ಇವತ್ತು ಮುನ್ನುಡಿ ಚೆನ್ನಾಗೇ ಬರೆಯೋಣ, ಆಮೇಲೆ ಉಳಿದಿದ್ದು ನೋಡೋಣ.